ಹೊಸಕೋಟೆ ತಾಲೂಕು ವಲಯ ಅರಣ್ಯ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿರುವ ವರುಣ್ ಕುಮಾರ್ ಅವರಿಗೆ 2023ನೇ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಪದಕ ದೊರಕಿದೆ. ರಾಜ್ಯದ ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿ ಸಂರಕ್ಷಣೆಯಲ್ಲಿ ಇವರ ಗಣನೀಯ ಸೇವೆಯನ್ನ ಪರಿಗಣಿಸಿ ಕರ್ನಾಟಕ ಸರ್ಕಾರವು ಪ್ರತಿಷ್ಠಿತ ಮುಖ್ಯಮಂತ್ರಿಗಳ ಪದಕವನ್ನ ಪ್ರದಾನ ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಗಳವಾರ ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಈ ಪದಕ ಮತ್ತು ಪ್ರಮಾಣ ಪತ್ರವನ್ನ ವರುಣ್ ಕುಮಾರ್ ಅವರಿಗೆ ಪ್ರದಾನ ಮಾಡಿದ್ದಾರೆ.
ನಾಡಿನ ಪರವಾಗಿ ಅಭಿನಂದನೆಗಳು.
ವರುಣ್ ಕುಮಾರ್ ಅವರು ಮೂಲತಃ ಚಿತ್ರದುರ್ಗ ಜಿಲ್ಲೆಯವರಾಗಿದ್ದು, ಈ ಹಿಂದೆ ಬೆಂಗಳೂರು ದಕ್ಷಿಣ ತಾಲೂಕಿನ ಕಗ್ಗಲಿಪುರ ಅರಣ್ಯ ವಲಯ ಹಾಗೂ ಹೊಸಕೋಟೆ ತಾಲೂಕಿನ ಗುಳ್ಳಹಳ್ಳಿ, ಗೊಟ್ಟಿಪುರ, ಹೊಸಕೋಟೆ ಟೌನ್ ವ್ಯಾಪ್ತಿಯ ಅರಣ್ಯ ವಲಯದಲ್ಲಿ ಕೋಟ್ಯಾಂತರ ಬೆಲೆ ಬಾಳುವ ನೂರಾರು ಎಕರೆ ಅರಣ್ಯ ಪ್ರದೇಶದ ಜಾಗವನ್ನ ಒತ್ತುವರಿ ತೆರವು ಮಾಡುವ ಮೂಲಕ ಅರಣ್ಯ ಸಂಪತ್ತನ್ನ ಸಂರಕ್ಷಿಸುವ ಕಾರ್ಯವನ್ನ ಮಾಡಿದ್ದಾರೆ. ಇವರ ಹಲವು ಸಾಮಾಜಿಕ ಸೇವೆಯನ್ನ ಪರಿಗಣಿಸಿ ಕರ್ನಾಟಕ ರಾಜ್ಯ ಸರ್ಕಾರವು ಪ್ರತಿಷ್ಠಿತ ಮುಖ್ಯಮಂತ್ರಿಗಳ ಪದಕ ಪ್ರದಾನ ಮಾಡಿದ್ದಾರೆ. ಇನ್ನು ಈ ವಿಚಾರವಾಗಿ ವಲಯ ಅರಣ್ಯ ಅಧಿಕಾರಿ ವರುಣ್ ಕುಮಾರ್ ಜನಪರ ಟಿವಿಗೆ ಪ್ರತಿಕ್ರಿಯೆ ನೀಡಿದ್ದು, ಈ ರೀತಿಯ ಒಂದು ಪದಕಗಳು ನಮ್ಮ ವೃತ್ತಿ ಜೀವನದ ಜವಾಬ್ದಾರಿಯನ್ನ ಹೆಚ್ಚಿಸಿದೆ. ಮುಖ್ಯಮಂತ್ರಿಗಳ ಪದಕ ದಕ್ಕುತ್ತದೆ ಎಂಬ ನಿರೀಕ್ಷೆ ನನಗೆ ಇರಲಿಲ್ಲ. ನನ್ನ ವೃತ್ತಿಯ ಪ್ರಾಮಾಣಿಕತೆಯನ್ನ ಗಮನಿಸಿ ನಮ್ಮ ಇಲಾಖೆ ಈ ಒಂದು ಪದಕವನ್ನ ಕೊಡಿಸುವಲ್ಲಿ ಯಶಸ್ವಿಯಾಗಿದೆ ಎಂದರು.
ಕಗ್ಗಲಿಪುರ, ಬೆಂಗಳೂರು ದಕ್ಷಿಣ ಉಪವಿಭಾಗ ಕಗ್ಗಲಿಪುರದಲ್ಲಿ ನಾನು ಕೆಲಸ ಮಾಡಿದ್ದೆ 2 ವರ್ಷ. ಸೊ ಅಲ್ಲೂ ಸುಮಾರು ಒಂದು 80 ಎಕರೆಯಷ್ಟು ಒತ್ತುವರಿನ ನಾನು ತೆರವು ಮಾಡಿದ್ವಿ ನಮ್ಮ ರೇಂಜಲ್ಲಿ, ಹೊಸಕೋಟೆ ಕಗ್ಗಲಿಪುರ ವಲಯದಲ್ಲಿ. ನಂತರದಲ್ಲಿ ಹೊಸಕೋಟೆಗೆ ನಾನು ಪ್ರೀವಿಯಸ್ ಟರ್ಮ್ ಬಂದಾಗ ಗುಲ್ಲಳ್ಳಿನಲ್ಲಿ ಒಂದು 16 ಎಕರೆ ಒತ್ತುವರಿ ಬಿಡಿಸಿದ್ವಿ, ಮತ್ತು ಗೊಟ್ಟಿಪುರದಲ್ಲಿ ಒಂದು 12 ಎಕರೆ ಒತ್ತುವರಿ ಬಿಡಿಸಿದ್ವಿ. ಸೊ ಮತ್ತು ತದನಂತರ ಸೆಕೆಂಡ್ ಟರ್ಮು ಹೊಸಕೋಟೆಯಲ್ಲಿ ಲಾಸ್ಟ್ ಇಯರ್ ಒಂದು ವರ್ಷ ಆಯ್ತು ನಾನು ಬಂದು. ಸೊ ಅದನ್ನ ಬಂದಮೇಲೆ ನಾನು ಇವಾಗ ಈ ವರ್ಷ ಒಂದು 30 ಹೆಕ್ಟೇರ್, ಅಂದರೆ ಒಂದು ಸುಮಾರು ಒಂದು 90 ಹೆಕ್ಟೇರ್, 90 ಎಕರೆಯಷ್ಟು ಒತ್ತುವರಿಯನ್ನು ಬಿಡಿಸಿದ್ದೀವಿ. ಇನ್ಕ್ಲೂಡಿಂಗ್ ಇದು ನಮ್ಮ ಏನು ಹೊಸಕೋಟೆ ಟೌನಲ್ಲಿ ಒಂದು 30 ಗುಂಟೆ ಜಾಗ. ತುಂಬ ಅತ್ಯಂತ ಈ ಬೆಂಗಳೂರು ಸುತ್ತ ಮತ್ತು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಬೆಲೆ ಏನು ಭೂಮಿ ಬೆಲೆ ಆಲ್ಮೋಸ್ಟ್ ತುಂಬ ಗಗನಕ್ಕೇರಿದೆ. ಆಲ್ಮೋಸ್ಟ್ ಎಲ್ಲ ನಗರೀಕರಣಗೊಂಡು ಬೆಂಗಳೂರಿಗೆ ಹೊಂದ್ಕೊಂಡೇ ಇದೆ ಈ ಪ್ರದೇಶಗಳೆಲ್ಲನೂ. ಇಲ್ಲೆಲ್ಲ ಒಂದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ವ್ಯಾಪಾರಗಳು ಮಾಡ್ತಾಯಿದ್ದಾರೆ. ಸೊ ಇಂಥ ಟೈಮಲ್ಲಿ ನಮಗೆ ಏನೋ ಅರಣ್ಯ ಪ್ರದೇಶನ ಉಳಿಸೋ ಒಂದು ನಿಟ್ಟಿನಲ್ಲಿ, ಅರಣ್ಯ ಪ್ರದೇಶನ ಸಂರಕ್ಷಣೆ ಮಾಡುವಂಥ ಒಂದು ನಿಟ್ಟಿನಲ್ಲಿ ನಾವು ಇರೋ ಭೂಮಿನ ನಾವು ಆದಷ್ಟು ಅರಣ್ಯ ಪ್ರದೇಶನ ಹೆಚ್ಚುವರಿ ಮಾಡಬೇಕಂದ್ರೆ ಹೆಚ್ಚು ಹೆಚ್ಚು ಜಾಗನ ನಾವು ಉಳಿಸ್ಬೇಕು. ಏನು ಒತ್ತುವರಿ ಆಗೋಗಿರೋವಂಥ ಜಾಗಗಳನ್ನ ವಾಪಸ್ ವಶಕ್ಕೆ ಪಡೆದ್ರೆ ಇನ್ನೊಂದು ಕಾಲಕ್ರಮೇಣ ಒಂದು 5ರಿಂದ 10 ವರ್ಷದಲ್ಲಿ ನ್ಯಾಚುರಲ್ ಫಾರೆಸ್ಟಲ್ಲಿ ಬಂದರೆ ಅಲ್ಲಿ ಮತ್ತೆ ಪಕ್ಷಿಗಳು, ಪ್ರಾಣಿಗಳು ಮತ್ತು ಎಲ್ಲ ವಾಪಸ್ ಬರುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಈಗ ನಾನು ಮುಂಚೆ ಇದ್ದಿದ್ದ ಟರ್ಮಲ್ಲಿ ನಾವಿಲ್ಲಿ ಗುಲ್ಲಳ್ಳಿ ಸರ್ವೆ ನಂಬರ್ 1 ಮತ್ತು ದೊಡ್ಡಳಗೆರೆ ಸರ್ವೆ ನಂಬರ್ 45ರಲ್ಲಿ 16 ಎಕರೆ ಒತ್ತುವರಿ ಬಿಡಿಸಿದ್ವಿ. ಅಲ್ಲಿ ಅವರೆಲ್ಲ ಮನೆಗಳೆಲ್ಲ ಕಟ್ಕೊಂಡು, ಗೋಡೌನೆಲ್ಲ ಕಟ್ಕೊಂಡು ಎಲ್ಲ ಮಾಡ್ಕೊಂಡಿದ್ರು. ಅದನ್ನೆಲ್ಲ ಒಡೆದಾಕಿ ಒಂದು 16 ಎಕರೆ ರಾಗಿ ಎಲ್ಲ ಬೆಳ್ಕೊಂಡಿದ್ರು. ಅದನ್ನೆಲ್ಲ ಕ್ಲಿಯರ್ ಮಾಡಿ ಇವಾಗ ಅಲ್ಲಿ ನ್ಯಾಚುರಲ್, ಇವಾಗ ಹೋಗಿ ನೋಡಿದರೆ ನೀವು ಬರೀ 3 ವರ್ಷದಲ್ಲೇ ನ್ಯಾಚುರಲ್ ಆಗಿ ಒಂದು ಫಾರೆಸ್ಟ್ ಥರ ಡೆವಲಪ್ ಆಗಿಬಿಟ್ಟಿದೆ. ಸೊ ಅದೊಂದು ನಮಗೆ ಒಂದು ನಮ್ಮ ಏನು ಯಶಸ್ಸಿಗೆ ಕಾರಣ, ಅದೇ ನಮಗೊಂದು ಗುರಿ.
ಸರ್, ಮುಖ್ಯಮಂತ್ರಿ ಪದಕ ತಗೊಂಡ್ರೆ ಜವಾಬ್ದಾರಿ ಹೆಚ್ಚಿದೆ ಅಂತ ಸರ್.
ಸೊ ಹೌದು ಹೌದು, ನಿಜವಾಗ್ಲೂ ಅದು 100% ನಿಜ. ಇವಾಗ ಏನು ನಾವು ಇವಾಗ ಇಷ್ಟು ದಿನ ಮಾಡಿದ್ವಿ, ಅದೇನು ಇಲ್ಲ ಅಂತ ಅನಿಸ್ತದೆ. ನೆಕ್ಸ್ಟ್ ಇನ್ನೂ ಹೆಚ್ಚು ಹೆಚ್ಚಿಗೆ ಈ ಥರ ಒತ್ತುವರಿ ಈ ಥರ ಮಾಡೋದಾಗಲಿ, ಅರಣ್ಯ ಸಂರಕ್ಷಣೆ ಮಾಡೋದಾಗಲಿ, ವನ್ಯಜೀವಿ ಉಳಿಸೋದಾಗಲಿ, ಈ ಥರ ಕೆಲಸಗಳನ್ನ ಹೆಚ್ಚು ಹೆಚ್ಚು ಮಾಡಬೇಕು ಅನ್ನೋದೊಂದು ಜವಾಬ್ದಾರಿ ಹೆಚ್ಚು ಹೆಚ್ಚು ಮಾಡಿದೆ.
ಸಾಮಾನ್ಯವಾಗಿ ಅರಣ್ಯ ಒತ್ತುವರಿದಾರರಿಗೆ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಅರಣ್ಯ ಒತ್ತುವರಿದಾರರಿಗೆ ಇಲ್ಲಿ ನೋಡಿ, ನಿಮಗೂ ಗೊತ್ತು, ಸುಮಾರಷ್ಟು ನ್ಯೂಸ್ ಪೇಪರಲ್ಲಿ ಎಲ್ಲನೂ ಬಂದಿದೆ. ಹೈಕೋರ್ಟಲ್ಲಿ "Once a forest, always a forest" ಅಂತಲೂ ಮೊನ್ನೆ ಹೋದ ತಿಂಗಳು ಒಂದು ಉಲ್ಲೇಖ ಮಾಡಿದ್ದಾರೆ. ಹೈಕೋರ್ಟ್ ಆರ್ಡ್ರ್ ಆದೇಶ ಆಗಿದೆ. ಸೊ ನೀವು ಇನ್ನೂ ನಾನಲ್ಲ, ಇನ್ನೊಂದು 20 ವರ್ಷ ಅಲ್ಲ, ಇನ್ನೊಂದು 100 ವರ್ಷ ಬಿಟ್ಟು ಬಂದ್ರೂ ಅದು ಅರಣ್ಯ ಪ್ರದೇಶನೇ. ಇವಾಗ ಯಾರೇ ಇಲ್ಲಿಗಲ್ ಅಕ್ರಮವಾಗಿ ಮಂಜೂರಾತಿಗಳು ಮಾಡಿಕೊಟ್ರು, ಅರಣ್ಯ ಪ್ರದೇಶದಲ್ಲಿ ಸಾಗುವಳಿ ಚೀಟಿ ಕೊಟ್ರು, ಅದರಲ್ಲಿ ಅದ್ರ ಪ್ರಕಾರ ನೀವು RTC ಬಂದ್ರೂ ಅದು ಅಕ್ರಮನೇ. ಎಷ್ಟು ಇನ್ನೂ 20 ವರ್ಷ ಬಿಟ್ಟು ಬಂದ್ರೂ ಅಷ್ಟೇ. ಸೊ ಅದು ಯಾವತ್ತಿದ್ರೂ ಅರಣ್ಯ ಪ್ರದೇಶ ಅರಣ್ಯ ಪ್ರದೇಶ ಆಗೇ ಇರುತ್ತೆ. ಅದು ಅವ್ರಿಗೆ ಈವನ್ ಬೇರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಲಿ ಯಾರಿಗೂ ಅದು ಅಲ್ಲಿ ಅಧಿಕಾರ ಇರೋದಿಲ್ಲ ಅರಣ್ಯ ಪ್ರದೇಶದಲ್ಲಿ ಮಂಜೂರಾತಿ ಮಾಡಲಿಕ್ಕೆ. ಸೊ ಹಾಗಾಗಿ ನೀವು ಅರಣ್ಯ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ನೀವು ಮನೆ ಕಟ್ಕೊಳೋದಾಗಲಿ ಅಥವಾ ಅದ್ರ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಮತ್ತೆ ಅದು ನಿಮ್ಮ ಕೈ ಸುಟ್ಕೊತೀರ. ಯಾವತ್ತಿದ್ರೂ ಅದು ಅರಣ್ಯವಾಗಿ ಉಳಿಯುತ್ತೆ. ಮತ್ತು ನೀವು ಅರಣ್ಯ ಇಲಾಖೆಗೆ ಸಹಕಾರ ನೀಡಿ. ಏನು ನೀವು ಅರಣ್ಯ ಪ್ರದೇಶನ ನೀವು ಬಿಟ್ಟುಕೊಟ್ರೆ ಇನ್ನೂ ಒಳ್ಳೆಯದು.
ವಲಯ ಅರಣ್ಯ ಅಧಿಕಾರಿ ವರುಣ್ ಕುಮಾರ್ ಅವರಿಗೆ ಮುಖ್ಯಮಂತ್ರಿಗಳ ಪದಕ ದೊರಕಿರುವುದಕ್ಕೆ ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ ಅವರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ವರುಣ್ ಕುಮಾರ್ ಅವರಿಗೆ ಮುಖ್ಯಮಂತ್ರಿಗಳ ಪದಕ ದಕ್ಕಿರುವುದು ನಮ್ಮ ಹೊಸಕೋಟೆ ತಾಲೂಕಿಗೆ ಸಂದ ಗೌರವವಾಗಿದೆ. ನನ್ನ ಕ್ಷೇತ್ರದಲ್ಲಿ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಅಗತ್ಯವಾದ ಎಲ್ಲ ಸಹಕಾರವನ್ನ ನಾನು ನೀಡುತ್ತಿದ್ದೇನೆ. ವರುಣ್ ಕುಮಾರ್ ಅವರ ಕಾರ್ಯಕ್ಷಮತೆಗೆ ಈ ಒಂದು ಪ್ರತಿಫಲ ದೊರಕಿದೆ. ವರುಣ್ ಅವರು ಇತರೆ ಅಧಿಕಾರಿಗಳಿಗೂ ಸಹ ಮಾದರಿಯಾಗಿದ್ದು, ತಾಲೂಕಿನ ಜನತೆ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.